ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು 57ನೇ CCH ನ್ಯಾಯಾಲಯದಲ್ಲಿ ದರ್ಶನ್ ಅವರ ಬೇಲ್ ವಿಚಾರಣೆ ನಡೀತಾ ಇದೆ. ಈಗಾಗಲೇ 12:30ರ ಸಮಯದಲ್ಲಿ ಬೇಲ್ ವಿಚಾರಣೆ ಪ್ರಾರಂಭವಾಗಿತ್ತು. ಇದೀಗ ಒಂದು ಪುಟ್ಟ ಬ್ರೇಕ್ ತಗೊಂಡಿದ್ದಾರೆ. ಮತ್ತೆ 2:45ಕ್ಕೆ ಈ ಒಂದು ವಿಚಾರಣೆನ ಇದೇ ದಿನ ಮುಂದೂಡಿರುವಂತಹದ್ದು. ಸೊ ಹಾಗಾದರೆ 12:30ರಿಂದ ಈ 12:45ರ ಅಂದರೆ ಈ ಕ್ಷಣದವರೆಗೂ, ಅಂದರೆ 1:45 ಇರ್ಬೇಕು ಇವಾಗ. ಸೊ ಏನೆಲ್ಲ ವಾದಗಳು ನಡೀತು, ಸಿವಿ ನಾಗೇಶ್ ಅವರು ಏನೆಲ್ಲ ಪಾಯಿಂಟ್ಸ್ಗಳನ್ನ ರೈಸ್ ಮಾಡಿದ್ರು ಅನ್ನೋದನ್ನು ಈ ವಿಡಿಯೋಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಜೂನ್ 9ನೇ ತಾರೀಕು ರೇಣುಕಾಸ್ವಾಮಿಯ ಮೃತದೇಹ ಸಿಕ್ಕುತ್ತೆ. ಜೂನ್ 9ನೇ ತಾರೀಕು ಮೃತದೇಹ ಸಿಕ್ಕಿದ್ರೂ ಕೂಡ ಪೊಲೀಸವರು ಸಿಕ್ಕ ತಕ್ಷಣವೇ ಸ್ಥಳ ಮಹಜರು ಮಾಡಲಿಲ್ಲ, ಪಂಚನಾಮೆ ಮಾಡಲಿಲ್ಲ, ಮತ್ತು ಮರಣೋತ್ತರ ಪರೀಕ್ಷೆಗೆ ಬಾಡಿ ಕೊಡಲಿಲ್ಲ. ಬಟ್ ಜೂನ್ 11ನೇ ತಾರೀಕು ಮಧ್ಯಾಹ್ನ 2:45ಕ್ಕೆ ಸ್ಥಳ ಮಹಜರು ಮತ್ತು ಪಂಚನಾಮೆ ಈ ಮರಣೋತ್ತರ ಪರೀಕ್ಷೆಯನ್ನು ಮಾಡ್ತಾರೆ. ಸೊ ಅಲ್ಲಿವರೆಗೂ ಯಾಕೆ ಇವರು ಮರಣೋತ್ತರ ಪರೀಕ್ಷೆಗೆ ಕೊಡಲ್ಲ ಪೊಲೀಸರು? 3 ದಿನ ಯಾಕೆ ಅದನ್ನು ಇಟ್ಕೊಂಡು ಕಾಯ್ತಾ ಇದ್ರು? ಆದರೆ ನೋಡಿ, ಇಲ್ಲಿ CrPC section 174ರ ಅಡಿಯಲ್ಲಿ ಇಮ್ಮಿಡಿಯೇಟ್ ಆಗಿ ಮಾಡಬೇಕು ಅಂತ ಹೇಳುತ್ತೆ. ಹೀಗಿದ್ಬೇಕಾದ್ರೂ ಯಾಕೆ ಪೊಲೀಸವರು ಮಾಡಿಲ್ಲ? ಅವ್ರು ಹೇಳ್ತಾರೆ ದೇಹದ ಐಡೆಂಟಿಟಿ ಸಿಕ್ಕಿರಲಿಲ್ಲ ಅಂತ. ಬಟ್ ಮಹಜರು ಮತ್ತು ಪಂಚನಾಮೆ ಮಾಡೋದಕ್ಕೆ ಅದರ ಅವಶ್ಯಕತೆ ಇರಲಿಲ್ಲ, ಇಮಿಡಿಯೇಟ್ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಇವಾಗ ಈ ಒಂದು ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ 15 ಜನರ ಬಟ್ಟೆಗಳಲ್ಲಿ, ಶೂ ಅಥವಾ ಚಪ್ಪಲಿಗಳಲ್ಲಿ ರಕ್ತದ ಕಲೆಗಳು ಕಂಡು ಬಂತು ಅಂತ ಹೇಳ್ತಾರೆ. ಆದರೆ ಮೃತದೇಹನ ಆ ವ್ಯಕ್ತಿಯ ದೇಹದಲ್ಲಿ 1 ಸೆಂಟಿಮೀಟರ್ ಅಷ್ಟೇ ಗಾಯ ಆಗಿರುವಂತಹದ್ದು. ಸೊ ಇಷ್ಟು ಜನರ ಒಂದು ಬಟ್ಟೆಗಳ ಮೇಲೆ, ಶೂ ಚಪ್ಪಲಿಗಳ ಮೇಲೆ ಹೇಗೆ ಅಷ್ಟೊಂದು ರಕ್ತ ಬರಲಿಕ್ಕೆ ಸಾಧ್ಯ? ಆಮೇಲೆ ದರ್ಶನ್ ಅವ್ರದ್ದು ಶೂನ ರಿಕವರಿ ಮಾಡಿದ್ದೀವಿ ಅಂತ ಹೇಳ್ತಾರೆ, ಇನ್ನೂ ಕೆಲವೊಂದು ಕಡೆ ಚಪ್ಪಲಿ ಹಾಕಿರೋದು ಅಂತ ಹೇಳ್ತಾರೆ. ಸೊ ಹೀಗಿರಬೇಕಾದ್ರೆ ಅದು ಎಡಭಾಗದ ಶೂ ಅಲ್ಲಿತ್ತ ಅಥವಾ ಬಲಭಾಗದ ಶೂ ಅಲ್ಲಿತ್ತ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಒಂದು ಕಡೆ ಚಪ್ಪಲಿ ಅಂತಾರೆ, ಇನ್ನೊಂದು ಕಡೆ ಶೂ ಅಂತಾರೆ ಅಂತ ಹೇಳ್ತಾರೆ. ಅದನ್ನು ಕೂಡ ಅವರಿಗೆ ಯಾವ ಶೂ ಅನ್ನೋದು ಗೊತ್ತಿಲ್ಲ. ಅದು 14ನೇ ತಾರೀಕು ಯಾವತ್ತೋ ಹೋಗ್ತಾರೆ ವಿಜಯಲಕ್ಷ್ಮಿ ಅವ್ರ ಮನೆಗೆ. ಅಲ್ಲಿ ಹೋಗಿ ಅವರು ಒಂದಷ್ಟು ಶೂಗಳನ್ನ ತೋರಿಸ್ತಾರೆ. ಅದರಲ್ಲಿ ಒಂದು ಶೂಗಳನ್ನ ಇವು ಆಯ್ಕೆ ಮಾಡಿಕೊಂಡು ತಗೊಂಬರ್ತಾರೆ ಅನ್ನೋ ಒಂದು ಮಾತುಗಳನ್ನ ಅವರು ಇಲ್ಲಿ ಆ್ಯಡ್ ಮಾಡಿರುವಂತಹದ್ದು. ಅದೇ ರೀತಿ ಮತ್ತೊಂದು ಹೇಳ್ತಾರೆ, ಮರದ 2 ಕೊಂಬೆಗಳನ್ನು ಇವರು ವಶಪಡಿಸ್ಕೊಂಡಿದ್ದಾರೆ. ಚಾರ್ಜ್ ಶೀಟಲ್ಲಿ ಆ ಕೊಂಬೆಗಳ ಮೇಲೆ ರಕ್ತದ ಕಲೆ ಇತ್ತು ಅಂತ ಹೇಳಿ ಮೆನ್ಷನ್ ಮಾಡ್ತಾರೆ. ಆದರೆ FSL ವರದಿಯಲ್ಲಿ ರಕ್ತದ ಕಲೆಯೇ ಇಲ್ಲ ಅಂತ ಹೇಳಿ ರಿಪೋರ್ಟಲ್ಲಿ ಬಂದಿರುವಂತಹದ್ದು. ಸೊ ಈ ರೀತಿ ಅಲ್ಲೊಂದಿದೆ ಇಲ್ಲೊಂದಿದೆ, ಬೇಕಾಬಿಟ್ಟಿ ಪೊಲೀಸವರು ದರ್ಶನ್ ಅವ್ರನ್ನ ಸಿಕ್ಕಾಕ್ಸ್ಬೇಕು ಅನ್ನೋ ಒಂದು ಸಲುವಾಗಿ ಒಂದಷ್ಟು ಎವಿಡೆನ್ಸ್ಗಳನ್ನ ಸೃಷ್ಟಿ ಮಾಡಿದ್ದಾರೆ. ಚಾರ್ಜ್ ಶೀಟಲ್ಲಿರುವಂತಹದ್ದು ಮತ್ತು FSL ಅಲ್ಲಿ ಇರುವಂತಹದ್ದು ಎರಡಕ್ಕೂ ಕೂಡ ಒಂದು ಮ್ಯಾಚ್ ಆಗ್ತಾ ಇಲ್ಲ, ಒಂದು ಸಾಮ್ಯತೆ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾರೆ.
ಅದೇ ರೀತಿ ಜೂನ್ 9ನೇ ತಾರೀಕು ಪೊಲೀಸವರು ವಾಚ್ಮ್ಯಾನ್ದು ಒಂದು ಹೇಳಿಕೆಯನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಅವ್ರು ಬಂದು ಉತ್ತರ ಭಾರತದವರು, ಅವರು ಹಿಂದಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಇವರು ಕನ್ನಡದಲ್ಲಿ ಅದನ್ನು ಕರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಅನ್ನೋದನ್ನು ನಾವು ಹೇಗೆ ನಂಬುವಂತಹದ್ದು, ಅದು ಸರಿಯಾಗಿ ಆಗಿದೆಯಾ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ. ಮತ್ತು ಇನ್ನು ಜೂನ್ 9ನೇ ತಾರೀಕು PSI Vinay ಹತ್ರ ಒಂದು ಮೊಬೈಲಲ್ಲಿ ವಿಡಿಯೋ ಇತ್ತು ಅಂತ ಹೇಳ್ತಾರೆ. ಅದನ್ನು A14ಗೆ ಕಳಿಸಿದ್ರು ಅಂತ ಹೇಳ್ತಾರೆ. ಆದರೆ FSL ವರದಿಲಿ ವಿಡಿಯೋನೇ ಇಲ್ಲ ಅಂತ ಹೇಳ್ತಾರೆ. PSI Vinay ಮೊಬೈಲ್ನ ಯಾಕೆ ರಿಕವರಿ ಮಾಡಿಲ್ಲ, ಅವ್ರದ್ದು ಯಾಕೆ ಸೀಸ್ ಮಾಡಿಲ್ಲ, ಮತ್ತು ಆ ವಿಡಿಯೋ ಇತ್ತು ಅಂದರೆ ಆ ವಿಡಿಯೋ ಎಲ್ಲೋಯ್ತು? ಇವರು ಇದನ್ನೆಲ್ಲ ಯಾಕೆ ಹೇಳ್ತಿದ್ದಾರೆ ಅಂತಂದರೆ ತನಿಖೆಯಲ್ಲಿ ಸಾಕಷ್ಟು ಲೋಪ ಇದೆ, ಇಷ್ಟು ವ್ಯತ್ಯಾಸಗಳಿದೆ, ಇಷ್ಟು ವ್ಯತ್ಯಾಸಗಳು ಇರುವಂತಹ ಒಂದು ತನಿಖೆಯಿಂದ ಹೇಗೆ ನಮ್ಮ ಆರೋಪಿಗೆ ಶಿಕ್ಷೆಯನ್ನು ವಿಧಿಸಲಿಕ್ಕೆ ಸಾಧ್ಯವಾಗುತ್ತೆ? ಆಮೇಲೆ ಈ ಒಂದು ಏನು ರೇಣುಕಾಸ್ವಾಮಿದು ಪ್ರಾರಂಭ ಆದಾಗಿಂದ ಇಲ್ಲಿಯವರೆಗೂ ಮಾಧ್ಯಮ ಟ್ರಯಲ್ ನಡೆದಿದೆ. ಮಾಧ್ಯಮದಲ್ಲೇ ದರ್ಶನ್ ಅವರು ದೋಷಿ, ತಪ್ಪಿತಸ್ಥ ಅಂತ ಹೇಳ್ಬಿಟ್ಟಿದ್ದಾರೆ. ಇನ್ನೇನೋ ಜೀವಾವಧಿ ಅಥವಾ ಮರಣದಂಡನೆ ಶಿಕ್ಷೆ ಕೊಡೋದೊಂದು ಬಾಕಿ ಇದೆ ಅಂತ ಅವರು ಕೂಡ ವ್ಯಂಗ್ಯ ಮಾಡಿ ಹೇಳ್ತಾರೆ. ಅದೇ ರೀತಿ ಜೂನ್ 18ನೇ ತಾರೀಕು 37.5 ಲಕ್ಷ ರೂಪಾಯಿಗಳು ನ ವಶಪಡಿಸ್ಕೊಂತಾರೆ ದರ್ಶನ್ ಅವರ ಮನೆಯಲ್ಲಿ. ಇದನ್ನ ಏನು ಶವ ವಿಲೇವಾರಿ ಮಾಡೋಕ್ಕೆ ಮತ್ತೆ ಮತ್ತೊಂದು ಮಗದೊಂದಕ್ಕೆ ಉಪಯೋಗಿಸಿದ್ರು ಅಂತ ಹೇಳ್ತಾರೆ. ಬಟ್ ಆದರೆ ದರ್ಶನ್ ಅವರು ಬೇರೆಯವರಿಂದ ಹಣವನ್ನು ತಕ್ಕೊಂಡಿರಲ್ಲ. ಅದಕ್ಕೆ ಬದಲಾಗಿ ಫೆಬ್ರವರಿ ತಿಂಗಳಿನಲ್ಲಿ ಮೋಹನ್ ರಾಜ್ ಎನ್ನುವವರು ಅವರ ಮಗಳ ಒಂದು ಆಲ್ಬಮ್ ಸಾಂಗ್ ಮಾಡಬೇಕು ಅಂತ ಹೇಳಿ ದರ್ಶನ್ ಅವರಿಂದ ದುಡ್ಡನ್ನು ಪಡೆದಿರ್ತಾರೆ. ಅದೇ ಮೋಹನ್ ರಾಜ್ ಅವರು ಮೇ 2ನೇ ತಾರೀಕು ಸಾಲದ ರೀತಿಯಲ್ಲಿ ಅವರು ಏನು ತಗೊಂಡಿದ್ರು ಅದನ್ನು ವಾಪಸ್ ಮಾಡಿರ್ತಾರೆ. ಯಾಕೆ ಈ ಆಲ್ಬಮ್ ಸಾಂಗು ಅಂತಂದರೆ ದರ್ಶನ್ ಅವರು ಮತ್ತು ಡಿ ಬೀಟ್ಸ್ ನಡುವೆ ಒಂದು ಒಪ್ಪಂದ ಆಗಿರುತ್ತೆ, ಒಂದು ಆಲ್ಬಮ್ ಸಾಂಗ್ ಮಾಡಿ ಹಾಕ್ತೀವಿ ಅಂತ. ಆ ಒಂದು ದೃಷ್ಟಿಯಿಂದ ದರ್ಶನ್ ಅವರ ಬಳಿ ಹಣವಿರುತ್ತೆ. ಒಂದು ಕಡೆ DVRನ ನಾಶ ಮಾಡಿದ್ದಾರೆ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ನಾವೇ ಹೋಗಿ ಅದನ್ನು ಸೀಸ್ ಮಾಡ್ಕೊ ಬಂದಿದ್ದೀವಿ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಕಡೆ ಹೇಳ್ತಾರೆ ಅದರಲ್ಲಿ FSL ರಿಪೋರ್ಟಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರೆ ವರದಿಲಿ. ಬಟ್ ಆದರೆ PSI Vinay ಅನ್ನೋರು ಇನ್ನೊಬ್ಬರಿಗೆ ಶೇರ್ ಮಾಡಿದ್ರು ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ 164 ಹೇಳಿಕೆಯಲ್ಲಿ ಅಂತ ಹೇಳ್ತಾರೆ. ಸೊ ಈ ರೀತಿ ಒಂದೊಂದು ಲೋಪದೋಷಗಳನ್ನು ಕೂಡ ಸಿವಿ ನಾಗೇಶ್ ಅವರು ಎತ್ತಿ ತೋರಿಸೋ ಮೂಲಕ ತಮ್ಮ ವಾದ ಮಂಡನೆಯನ್ನ ಮಾಡ್ತಾ ಇರುವಂತಹದ್ದು. ಮತ್ತೊಂದು ಕಡೆ ಹೇಳ್ತಾರೆ ಜೂನ್ 18 ಮತ್ತು 19ನೇ ತಾರೀಕು ಎರಡು ಸ್ವಇಚ್ಛಾ ಹೇಳಿಕೆಗಳನ್ನ ದರ್ಶನ್ ಅವರಿಂದ ಪಡ್ಕೊಂಡಿದ್ದಾರೆ. ಒಂದೊಂದು ದಿನದ್ದು ಹೇಳಿಕೆಗೂ ಮತ್ತೊಂದು ದಿನದ್ದು ಹೇಳಿಕೆಗೆ ಯಾವುದೇ ಸಾಮ್ಯತೆ ಇಲ್ಲ. ಸಾಕಷ್ಟು ವ್ಯತಿರಿಕ್ತವಾದಂತಹ ಒಂದು ಸ್ಟೇಟ್ಮೆಂಟನ್ನು ಅಲ್ಲಿ ಕೊಟ್ಟಿರೋದು ಕಂಡು ಬರ್ತಾ ಇದೆ. ಇದನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಸೃಷ್ಟಿ ಮಾಡಿದ್ದಾರೆ ಇವರು ಅನ್ನೋ ಒಂದು ಅನುಮಾನ ಮೂಡ್ತಾ ಇದೆ. ಮತ್ತೆ ಏನು ಈ ಥರ ಸ್ವಇಚ್ಛೆ ಹೇಳಿಕೆಗಳನ್ನ ತಗೊಳ್ಬೇಕಾದ್ರೆ ಪಂಚರ್ ಅಂದರೆ 5 ಜನರ ಒಂದು ಇರಬೇಕಾಗತ್ತೆ ಪ್ರೆಸೆನ್ಸು, ಆದರೆ ಅಲ್ಲಿ ಇರಲಿಲ್ಲ ಅನ್ನೋದು ಒಂದು ಮಾಹಿತಿನೂ ಕೂಡ ಕೊಡ್ತಾರೆ. ಸೊ ಈ ರೀತಿ ಈಗ ಮೊದಲ ಒಂದು 12:30ರಿಂದ ಇಲ್ಲಿವರೆಗೂ ಒಂದಷ್ಟು ವಾದ ಮಾಡಿದ್ದಾರೆ. ಸೊ ಇವಾಗ ಮತ್ತೆ ಅದನ್ನು ಮುಂದೂಡಿಕೆ ಮಾಡಿದ್ದಾರೆ 2:45ಗೆ. ನೋಡೋಣ ಮತ್ತೆ ಏನೇನು ವಾದ ಮಾಡ್ತಾರೆ ಅಂತ. ಅದನ್ನು ಮತ್ತೊಂದು ವಿಡಿಯೋಲಿ ನಾನು ಅಪ್ಡೇಟ್ ಮಾಡ್ತೀನಿ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ.